ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದರಿಂದ ವಿಡಿಯೋದಲ್ಲಿ ಯಾರಾದರೂ ಹುಟ್ಟಿದ್ರೆ ಅವರಿಗೆ ಖಂಡಿತ ಆ ದಿನದ ದಿನಾಂಕ, ತಿಂಗಳ ದಿನಾಂಕ, ವರ್ಷದ ದಿನಾಂಕದ ಸಂಖ್ಯೆಗಳು ಲಭ್ಯ ಆಗಿರ್ತ. ಆ ರೀತಿಯಾಗಿ ಇಲ್ಲದಿರ್ತಕ್ಕಂಥವ್ರು ಒಬ್ಬರೂ ಇಲ್ಲ ಜಗತ್ತಲ್ಲಿ. ಪ್ರತಿಯೊಬ್ಬರಿಗೂ ಕೂಡ ದಿನದ ಮತ್ತು ತಿಂಗಳ ಮತ್ತು ವರ್ಷದ ಸಂಖ್ಯೆಗಳು ಏನ್ ಲಭ್ಯ ಆಗಿರ್ತಾವೆ, ಈ ಸಂಖ್ಯೆಗಳ ಜೊತೆಗೆ ಏನ್ ಸಂಬಂಧ ಇರುತ್ತೆ ಆ ಮನುಷ್ಯನಿಗೆ ಸಂಬಂಧಪಟ್ಟಂತೆ, ಈ ಸಂಖ್ಯೆಗೂ ಮತ್ತು ಆ ಮನುಷ್ಯರಿಗೂ ಇರ್ತಕ್ಕಂತಹ ನಿಗೂಢ ಸಂಬಂಧಗಳೇನು, ಯಾಕೆ ಆ ಸಂಖ್ಯೆಗಳೇ ಆ ಮನುಷ್ಯನಿಗೆ ಲಭ್ಯವಾಗಿವೆ, ಅದರ ಕಾರಣದಿಂದ ಅದೇ ದಿನಾಂಕದಲ್ಲಿ ಅವರು ಹುಟ್ಟಲು ಕಾರಣ ಏನು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಅಂತ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿದ್ರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಹಾಗೆಯೇ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ 6364205078 ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಎರಡು ರೀತಿಯಾಗಿ ಆಯಿಲ್ ಕೂಡ ಲಭ್ಯ ಇದೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ರೋಗ ರುಜಿನಗಳ ನಿವಾರಣೆಗೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ, ಇದರ ಹಣಕಾಸಿನ ಸಮಸ್ಯೆ ನಿವಾರಣೆಗೆ. ಈಗ ವಿಡಿಯೋದ ವಿಚಾರಕ್ಕೆ ನಾವು ಬರುವ ಮುಂಚೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಜೊತೆಗೆ ಯಂತ್ರ ರಚನೆ ಕೂಡ ಮಾಡಿಸ್ಕೋಬೋದು, ಚಾರ್ಜಸ್ ಆಗುತ್ತೆ. ಈಗ ವಿಡಿಯೋದ ವಿಚಾರದಲ್ಲಿ ಮುಂದುವರಿಯೋಣ. ಪ್ರತಿಯೊಬ್ಬರಿಗೂ ಕೂಡ ದಿನದ ಸಂಖ್ಯೆ, ತಿಂಗಳ ಸಂಖ್ಯೆ ಮತ್ತು ವರ್ಷದ ಸಂಖ್ಯೆ ಎಂಬತಕ್ಕಂಥದ್ದು ಲಭ್ಯವಾಗಿದೆ. ಆ ದಿನದಲ್ಲಿ 9 ಗ್ರಹಗಳನ್ನ ರೆಪ್ರೆಸೆಂಟ್ ಮಾಡ್ತಕ್ಕಂಥ ಸಂಖ್ಯೆಗಳೇ ಇರ್ತಾವೆ. ಯಾವುದಾದ್ರು ಗ್ರಹಗಳ ಸಂಖ್ಯೆ ಜಾಸ್ತಿ ಇದ್ರೆ ಏನರ್ಥ? ನೀವು ಗಮನಿಸಿ, ಪೂರ್ವಜನ್ಮದ ಆಚರಣೆಗಳೆಲ್ಲವೂ ಕೂಡ ಮ್ಯಾಕ್ಸಿಮಮ್ ಆ ಗ್ರಹಗಳ ಕಾರಕತ್ವ ಎಂಬತಕ್ಕಂಥದ್ದೇ ಇದೆ. ಗ್ರಹಗಳ ಕಾರಕ ಸ್ಥಿತಿ ಅಂದ್ರೆ ಅವ್ರಗಳ ಕಾರ್ಯ ಏನು ಅಂತ ನೀವು ನೋಡೋದಾದ್ರೆ, ಉದಾಹರಣೆಗೆ ಸೂರ್ಯದೇವ, ಇವತ್ತು ಭಾನುವಾರ, ಸೂರ್ಯದೇವ ಅಧಿಕಾರ ಅಂದ್ರೆ ಇಡೀ ಜಗತ್ತಿಗೆಲ್ಲ ಕೂಡ ಬೆಳಕನ್ನ ನೀಡುತ್ತೆ, ಒಂದು ಸ್ವಾಮಿ ಸ್ಥಿತಿ. ಸ್ವಾಮಿ ಕೂಡ ಹೌದು, ಜಗತ್ ಸ್ವಾಮಿ, ಬೆಳಕನ್ನ ನೀಡ್ತಕ್ಕಂಥ ದೈವ ಶಕ್ತಿ. ಹಾಗಾಗಿ ಇಲ್ಲಿ ಅಧಿಕಾರದ ಸ್ಥಾನಗಳನ್ನ ನಾವು ನೋಡ್ತೇವೆ. ಹಾಗಾಗಿ ಯಾರು ಈ ಒಂದು ವಿಚಾರಧಾರೆಗೆ ಸಂಬಂಧಪಟ್ಟಂತೆ, ಅದು ಮನೆಯಲ್ಲಿ ಜವಾಬ್ದಾರಿಯನ್ನ ನಿರ್ವಹಿಸೋದಾಗಿರ್ಲಿ ಅಥವಾ ಬಿಸ್ನೆಸ್ ಅಲ್ಲಿ ನೀವು ನಿರ್ವಹಿಸೋದಾಗಿರ್ಲಿ, ಯಾವುದೇ ಆರ್ಥಿಕ, ಸಾಮಾಜಿಕ ಮತ್ತು ರಾಜಕೀಯ ವಿಭಾಗದಲ್ಲಿ ಆಗಿರಲಿ, ಆ ಸಂದರ್ಭದಲ್ಲಿ ಅವರು ಈ ಒಂದು ಅಧಿಕಾರಗಳಿಗೆ ಸಂಬಂಧಪಟ್ಟಂತೆ ಕಾರ್ಯವೈಖರಿಯನ್ನ ಮಾಡಿದ್ರೆ ಅದರಲ್ಲಿ ವಿಶೇಷವಾಗಿ ತಜ್ಞರಾಗಿರ್ತಾರೆ, ಪರಿಣಿತರಾಗಿರ್ತಾರೆ, ಆಥರ್ಸ್, ರೈಟರ್ಸ್, ಲೇಖಕರಾಗಿರ್ತಾರೆ. ಯಾವ್ಯಾವುದು ವಿಭಾಗದಲ್ಲಿ ಒಟ್ಟಾರೆಯಾಗಿ ಅವರಿಗೊಂದು ಉನ್ನತ ಸ್ಥಿತಿ ಅಂತೂ ಲಭ್ಯ ಆಗುತ್ತೆ.
ಈ ರೀತಿಯಾಗಿ ಆಚರಣೆಯನ್ನು ಮಾಡಿಕೊಂಡು ಬಂದಿದ್ರೆ ಅವರಿಗೆ ಸೂರ್ಯಗ್ರಹದ ಸಂಖ್ಯೆಗಳೇ ಹೆಚ್ಚು ಲಭ್ಯ ಆಗ್ತವೆ. ಅಂದ್ರೆ ಈ ಜನ್ಮದಲ್ಲೂ ಕೂಡ ಅವರಿಗೆ ಅಧಿಕಾರ ಎಂಬತಕ್ಕಂಥ ಲಭ್ಯ ಆಗುತ್ತೆ ಅಂತ ಅರ್ಥ. ಹಾಗೆ ನೀವು ಅನ್ಯ ಗ್ರಹಗಳನ್ನು ಕೂಡ ನೀವು ನೋಡಿದ್ರೆ, ಬುಧದೇವ ಅಂತ ಅಂದ್ರೆ ಬುದ್ಧಿಕಾರಕ, ಬುದ್ಧಿಯನ್ನು ಕೊಡುತ್ತೆ. ಗುರುದೇವ ಅಂದ್ರೆ ಬಲ ತುಂಬಾ ಚೆನ್ನಾಗಿರುತ್ತೆ. ಶುಕ್ರದೇವ ಹಣಕಾಸಿನ ಅನುಕೂಲಕ್ಕಿದೆ. ಹಾಗೆ ರಾಹುದೇವ ಜ್ಞಾನವನ್ನು ಕೂಡ ಕೊಡುತ್ತೆ, ಏನಾದ್ರು ದುಷ್ಟ ಬುದ್ಧಿಯನ್ನು ಕಲಿತ್ರೆ ಅವರಿಗೆ ಒಂದು ಸರಿಯಾದ ಶಿಕ್ಷೆಯನ್ನು ಕೂಡ ಕೊಡ್ತಕ್ಕಂಥದ್ದು. ಕೇತುದೇವ ಜ್ಞಾನಕಾರಕ, ಮೋಕ್ಷಕಾರಕ, ಕಲೆ ಚಟುವಟಿಕೆಗಳಿಗೆಲ್ಲ. ಚಂದ್ರದೇವ ಮನಸ್ಸು ಕಾರಕ, ಯಾರ ಮನಸ್ಸು ಚೆನ್ನಾಗಿರುತ್ತೆ ಅವರಿಗೆ ಬೋಲು ಚೆನ್ನಾಗಿರುತ್ತೆ ಚಂದ್ರದೇವ. ಕುಜದೇವ ಶಕ್ತಿಕಾರಕ, ಸೇನಾಧಿಪತಿ, ಧೈರ್ಯ, ಉತ್ಸಾಹ. ಈ ನಂಬರ್ ಯಾರಿಗೆ ಬಂದಿರುತ್ತೆ ಅದರಲ್ಲಿ ಕುಜದೇವನ ಅನುಗ್ರಹ ಇರುತ್ತೆ. ಹೀಗೆ ಒಂದು ಪ್ರತಿಯೊಂದು ಗ್ರಹಗಳ ಅವರ ಕಾರಕತ್ವ, ಅವರ ಲಕ್ಷಣಗಳೇನಿದೆ ಅದೇ ಹೆಚ್ಚಿನದಾಗಿ ಹಿಂದಿನ ಜನ್ಮದಲ್ಲಿ ನಿಭಾಯಿಸ್ಕೊಂಡು ಬಂದ್ಬಿಟ್ಟಿರ್ತಾರೆ, ಆಚರಣೆ ಮಾಡಿರ್ತಾರೆ, ಅವ್ರ ಜೊತೆ ಕನೆಕ್ಟಿವಿಟಿ ಇರುತ್ತೆ. ಹಾಗಾಗಿ ಮುಂದುವರೆದು ಏನಾದರೂ ಇನ್ನೂ ಸ್ವಲ್ಪ ಬಾಕಿ ಉಳಿಸ್ಕೊಂಡಿದ್ದಾರೆ ಅಂದ್ರೆ ಅವರ ಕರ್ಮಕ್ಕನುಸಾರವಾಗಿ, ಆಗ ಅವರ ಅವರ ಕಾರ್ಯಗಳಿಗನುಸಾರವಾಗಿ ಆ ಸಂಖ್ಯೆನಲ್ಲೇ ಹುಟ್ಟುತ್ತಾರೆ. ಈಗ ಡಾಕ್ಟರ್ ಹೇಳಿರ್ತಾರೆ ನಾಳೆಗೆ ಡೆಲಿವರಿ ಆಗ್ಬಿಡುತ್ತೆ ಅಂತ, ಆದ್ರೆ ಅವತ್ತು ಹುಟ್ಟೋದೇ ಇಲ್ಲ ಅವರು. ಇಲ್ಲ ಅದಕ್ಕೊಂದಿವ್ಸ ಮುಂಚೆ ಹುಟ್ಟುತ್ತಾರೆ, ಇಲ್ಲ ಅದ್ರ ನಂತರದಲ್ಲಿ ಹುಟ್ಟುತ್ತಾರೆ, ಇಲ್ಲ ಇನ್ನೊಂದೆರಡು ದಿನ ಬಿಟ್ಟು ಹುಟ್ಟುತ್ತಾರೆ. ಯಾಕೆ ಹಾಗೆ? ಡಾಕ್ಟ್ರಿಗೆ ಏನು ಗೊತ್ತಿಲ್ವಾ? ಡಾಕ್ಟ್ರೆಲ್ಲ ಏನು ಕರೆಕ್ಟಾಗಿ ಹೇಳಿರೋದಿಲ್ವಾ? ಸ್ಕ್ಯಾನ್ ಮಾಡಿ ನೋಡಿ, ಇಲ್ಲ ಮಗು ಈಗ ಹುಟ್ಟುತ್ತೆ ಮಾಡುತ್ತೆ, ಇಷ್ಟು ದಿನ ಆಗಿದೆ, ಈ ರೀತಿಯಾಗಿದೆ ಕಂಡೀಷನಿಗೆ ಅವರು ಓದಿರ್ತಾರಲ್ವ. ಅದೇಗ ಅವ್ರು ಹೇಳಿದ ವ್ಯತ್ಯಾಸ ಆಗ್ಬಿಡುತ್ತೆ. ಡಾಕ್ಟ್ರು ಕೂಡ ಮನುಷ್ಯರೇ ಅಲ್ವಾ, ಅವ್ರಿಗೂ ಗ್ರಹಗತಿಗಳೇ ರೆಪ್ರೆಸೆಂಟ್ ಮಾಡಿ ಹುಟ್ಟಿರ್ತಾರೆ. ಹಾಗಾಗಿ ಅವ್ರದ್ದು ಇದ್ರಲ್ಲಿ ಏನು ಪಾತ್ರ ಇರೋದಿಲ್ಲ, ಗ್ರಹಗತಿಗಳ ಪಾತ್ರನೇ ಹೆಚ್ಚು, ಅದೇ ಪೂರ್ಣ ಸಂಪೂರ್ಣ ಗ್ರಹಗತಿಗಳದ್ದು. ಹಾಗಾಗಿ ಯಾರು ಕರ್ಮ ತಂದಿರ್ತಾರೆ, ಯಾರು ಲೆಕ್ಕ ತಂದಿರ್ತಾರೆ, ಆ ಟೈಮಲ್ಲಿ ತಪ್ಪಿಸ್ಕೊಳ್ಳೋಕೆ ಇನ್ಯಾವುದೋ ಒಂದು ಟೈಮಲ್ಲಿ ಹುಟ್ಟಬೇಕು ಅಂತ ಇರ್ತಾರೆ ಅಂತ ಇಟ್ಕೊಳ್ಳಿ, ಅದ್ರ ಗ್ರಹಗಳು ಬಿಡ್ಬೇಕಲ್ಲ. ಡಾಕ್ಟ್ರನ್ನೇ ಹೇಳ್ತಾರೆ, ಕೆಲವರು ಈ ದಿನಕ್ಕೂ ಹುಡ್ತಾರೆ ಅನ್ನೋದಕ್ಕೆ ಮುಂಚೆನೇ ಆಪರೇಷನ್ ಮಾಡಿಸಿ ಮಗು ತೆಗಿಸ್ಬಿಡ್ತಾರೆ ಆ ಟೈಮಿಗೆ, ಇಲ್ಲ ನಂತರದಲ್ಲಿ ಅಲ್ಲಿಗೆ ಪೋಸ್ಟ್ಪೋನ್ ಮುಂದೂಡ್ತಾ ಮುಂದೂಡ್ತಾ ಹೋಗ್ಬಿಡ್ತಾರೆ. ಇಂಥ ಗ್ರಹಗಳು ಇಂಥ ಕಾಲ ಇಂಥ ವರ್ಷ ಇಂಥ ಟೈಮಿಗೆ ಆ ಮಕ್ಕಳು ಹುಟ್ಟಬೇಕಂತ, ಯಾಕೆಂದ್ರೆ ಆ ಗ್ರಹದ ಅನುಗ್ರಹ ಸಿಗುತ್ತೆ ಅಂತ, ಚೆನ್ನಾಗಿರ್ತಾರೆ ಜೀವನದಲ್ಲಿ ಅಂತ. ಇಲ್ಲಿ ಗ್ರಹಗಳ ಸಂಖ್ಯೆಗಳು ನಿಮ್ಗೆ ಏನ್ ಬಂದಿರ್ತದೆ ಸುಮ್ಮನೆ ಬಂದಿರೋದಿಲ್ಲ. ಕೆಲವರು ಎಷ್ಟು ಜನ ಹೇಳ್ತಾರೆ ಮ್ಯಾಕ್ಸಿಮಮ್, ಅಯ್ಯೋ ಮೇಡಮ್ ನಾವೆಲ್ಲ ಹಿಂದೆ ಹುಟ್ಟಿದ್ವಿ, ಆಗೆಲ್ಲ ಜೀವನ ಮಾಡೋದೇ ಕಷ್ಟ, ಇನ್ನು ಎಲ್ಲಿ ನಾವು ಹುಟ್ಟಿದ ಸಮಯ ಎಲ್ಲ ಬರೆದಿಟ್ಟಿರ್ತಾರೆ, ಅದೆಲ್ಲ ಗೊತ್ತಿಲ್ಲ. ಸ್ಕೂಲಲ್ಲಿ ಒಂದು ಡೇಟ್ ಇದೆ, ನಿಮ್ಗೆ ಸ್ಕೂಲಲ್ಲಿ ಒಂದು ಡೇಟ್ ಇದ್ರೂ ಅಷ್ಟೇ, ಅದು ಸುಮ್ಮನೆ ನಿಮಗೆ ಬಂದಿರೋದಿಲ್ಲ. ನಿಮ್ಗೆ ಸ್ಕೂಲಲ್ಲಿ ಡೇಟ್ ಇರುತ್ತಲ್ವಾ, ಆ ಜಾಗಕ್ಕೆ ಬೇರೆ ಇನ್ಯಾವ್ದಾದ್ರು ಒಂದು ಡೇಟ್ ಹಾಕ್ಬೋದಿತ್ತು, ಆದ್ರೆ ಆ ಸಂಖ್ಯೆಗಳೇ ಬಂದಿರ್ತಾವೆ ಅಂದ್ರೆ ಆ ಗ್ರಹಗಳು ನಿಮ್ಮ ನಿಂಬಾಲಿಸ್ತಾ ಇರ್ತಾರೆ ಅಂತ ಅರ್ಥ. ಹಾಗಾಗಿ ಯಾವ ಸಂಖ್ಯೆಗಳು ಜಾಸ್ತಿ ಇರ್ತಾವೆ ಅವ್ರ ಬಲ ಅನುಗ್ರಹ ನಿಮಗೆ ಜಾಸ್ತಿ ಇದೆ ಅಂತ ಅರ್ಥ, ಇಲ್ಲ ಏನಾದ್ರೂ ಲೆಕ್ಕಾಚಾರ ಬಾಕಿ ಇದೆ ಅಂತ ಅರ್ಥ.
ಹೀಗೆ ಒಂದು ಫೋನ್ ನಂಬರ್ ಬಂದಿರತಕ್ಕಂಥದ್ರ ಆಧಾರದ ಮೇಲೂ ಕೂಡ ಈ ವ್ಯಕ್ತಿ ಯಾವ ಗ್ರಹಗಳ ಜೊತೆಗೆ ಕನೆಕ್ಟಿವಿಟಿ ಹೊಂದಿದ್ದಾರೆ, ಯಾರ ಅನುಗ್ರಹ ಇದೆ ಅಥವಾ ಯಾವ ಗ್ರಹಗಳ ಕೋಪತಾಪ ಇದೆ ಈ ಮನುಷ್ಯನಿಗೆ ಅಂತ ಪತ್ತೆ ಮಾಡ್ಬೋದು ನೋಡಿದ್ರೆ. ಹಾಗೆ ಒಂದು ಜಮೀನಿಗೆ ಸಂಬಂಧಪಟ್ಟಂತ ಒಂದು ಖಾತೆ ನಂಬರು, ಒಂದು ಫ್ಲಾಟ್ ನಂಬರು, ಹಾಗೆ ನಿಮ್ಮ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತಹ ನಂಬರ್ಗಳು ಬರ್ತಕ್ಕಂಥದ್ದು, ಅಥವಾ ನೀವು ಎಲ್ಲೇ ಹೋದ್ರೂ ಕೂಡ ಯಾವುದಾದ್ರೂ ಒಂದು ಜಾಗಗಳಲ್ಲಿ ಯಾವ್ದಾದ್ರು ಒಂದು ಸಂಖ್ಯೆಗಳೇನಾದ್ರು ಒಂದು ಟೋಕನ್ನೇ ಕೊಟ್ಟರು ಅಂತ ಇಟ್ಕೊಳ್ಳಿ, ಏನಾದ್ರು ಏನಕ್ಕಾದ್ರೂ ಅವುಗಳಲ್ಲಿ ಬರ್ತಕ್ಕಂಥ ಸಂಖ್ಯೆ ಪ್ರತಿಯೊಂದು ಕೂಡ ನಿಮ್ಮನ್ನ ಹಿಂಬಾಲಿಸ್ತಾ ಇರುತ್ತೆ, ಅಂದ್ರೆ ಗ್ರಹಗತಿಗಳು. ಹಾಗಾಗಿ ಅದನ್ನ ನಾವು ತಪ್ಪಿಸ್ಕೊಂಡು ಹೋಗ್ತೀವಿ, ತಪ್ಪಿಸ್ಕೊಂಡು ಹೋಗ್ತೀವಿ ಅಂತಂತಂದ್ರೆ ಆ ರೀತಿಯಾಗಿ ಆಗೋದಿಲ್ಲ. ಇಲ್ಲಿ ನೀವು ತಿಳಿತಕ್ಕಂಥದ್ದು ಸ್ಪಷ್ಟವಾಗಿ ಇಷ್ಟೇ, ಯಾವ ಸಂಖ್ಯೆಗಳು ಬಂದಿದೆ ಅದರಿಂದ ಬೇರೆಯವರು ತಪ್ಪಿಂದ ಬರ್ದಿದ್ದಾರೋ ಒಳ್ಳೆದಿಂದ ಬರ್ದಿದ್ದಾರೋ, ಅವರು ಮನುಷ್ಯರೇ ಅಲ್ವಾ, ಅವ್ರು ತಪ್ಪಿಂದ ಬರೀತಾರೆ ಅಂದ್ರೆ ಅವ್ರಿಗೆ ಸ್ವಯಂ ಶಕ್ತಿ ಇದ್ದಿದ್ರೆ ಅವ್ರು ನೀವು ಹುಟ್ಟಿರ್ತಕ್ಕಂಥ ಇದು ಸಮಯನ ಈಗ ಈಗ ಅವರೇ ಅಂತರ್ದೃಷ್ಟಿನಲ್ಲಿ ಹಿಂಗೆ ನೋಡ್ಬಿಟ್ಟು ಇಲ್ಲಪ್ಪ ನೀನ್ ತಪ್ಪಾಗಿದೆ, ನೀವು ಈಗೆಲ್ಲ ಹೇಳೋಗಿಲ್ಲ, ಅವ್ರು ಹುಟ್ಟಿರ್ತಕ್ಕಂಥ ಸಮಯ ಬೇರೆ ಅಂತ ಹೇಳ್ಬಿಟ್ಟು ಬರ್ದ್ಬಿಡೋರು ಅಲ್ವಾ. ಅವರು ಮನುಷ್ಯರೇ. ಹಾಗಾಗಿ ಅವ್ರು ಬರ್ದಿದ್ದಾರೆ ಅಂದ್ರೆ ಅವರನ್ನು ನಿಯಂತ್ರಿಸ್ತಕ್ಕಂಥವ್ರು ಕೂಡ ಗ್ರಹಗತಿಗಳೇ, ಜೀವಿಗಳೇ. ಇಲ್ಲಿ ತಪ್ಪಿಸ್ಕೊಂಡು ಬಂದ ಅಲ್ಲಿ ನನ್ನ ಸಂಖ್ಯೆ ಇರುತ್ತೆ ಅಂತ ಹೇಳಿ ಅಲ್ಲಿ ತರಗತಿ ಕೊಟ್ಟಿರ್ತಾರೆ. ಹಾಗಾಗಿ ತರಗತಿನಲ್ಲಿ ಇರ್ತಕ್ಕಂಥ ಸಂಖ್ಯೆಗಳು ಕೂಡ ಗ್ರಹಗಳ ಅನುಕೂಲ ಅನಾನುಕೂಲವನ್ನ ವ್ಯಕ್ತಪಡಿಸ್ತಾರೆ. ಆದ್ರೆ ಯಾವ ಥರದ ಸಂಖ್ಯೆಗಳು ಬಂದಿದೆ ಅನ್ನೋದು ನೋಡ್ಬೇಕು. ಅದ್ರ ಜೊತೆಗೆ ಮನುಷ್ಯನ ಈ ಒಂದು ಅಂಗಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಲಕ್ಷಣ ಏನಿದೆ ಅದನ್ನು ಕೂಡ ನೋಡ್ಬೇಕಾಗುತ್ತೆ. ಏಕೆಂದ್ರೆ ಯಾವುದೇ ಗ್ರಹಗಳಿದ್ರೂ ಕೂಡ ಅವರ ಕರ್ಮಫಲಾನುಸಾರವಾಗಿ ಕೇವಲ ಶುಭವೇ ಲಭ್ಯವಾಗುತ್ತೆ ಅಂತ ಹೇಳಿಕ್ ಬರೋದಿಲ್ಲ. ಫ್ರೀ will ಕೂಡ ಇರುತ್ತಲ್ಲ ಮನುಷ್ಯನಿಗೆ. ಆ ಕಾರಣದಿಂದ ಆ ಒಂದು ಫ್ರೀ will ಕೂಡ ಬಳಸ್ಕೊಂಡು ತಪ್ಪುಗಳನ್ನು ಮಾಡ್ತಕ್ಕಂಥ ಸಂದರ್ಭ ಇರುತ್ತೆ. ಅದಕ್ಕೂ ಕೂಡ ನೀಚ ಸ್ಥಾನ ಅಂತ ಕರೀತೇವೆ, ಗ್ರಹಗಳ ನೀಚ ಸ್ಥಾನ ಅಂತ. ಆ ಗ್ರಹಗತಿಗಳ ನೀಚ ಸ್ಥಾನ ಇದ್ದಂತಹ ಸಂದರ್ಭದಲ್ಲಿ ಅವರಿಗೆ ಅನುಕೂಲ ಆಗೋದಕ್ಕಿಂತ ಕೆಟ್ಟ ಬುದ್ಧಿ ಕಲಿತಾರೆ, ಕೆಟ್ಟ ಚಟಗಳನ್ನ ಆಚರಣೆ ಮಾಡ್ತಾರೆ, ಕೆಟ್ಟ ನಡೆನುಡಿಯನ್ನ ಇಟ್ಕೊಂಡಿರ್ತಾರೆ, ಜೀವನದಲ್ಲಿ ಪ್ರಗತಿ ಇಲ್ಲ, ಎಲ್ಲಿ ಹೋದ್ರೂ ಕೂಡ ಜನರ ಅಸಹಕಾರ ಇರುತ್ತೆ, ಪರಸ್ಪರ ಅವರಿಗೆ ಗೌರವ ಇತ್ಯಾದಿಗಳು ಲಭ್ಯ ಆಗೋದಿಲ್ಲ. ಬದಲಿಗೆ ಅವರಿಗೆ ಯಾವುದೋ ರೀತಿಯಾದಂಥ ರೋಗ ರುಜಿನಗಳು, ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆಗಳು, ಬೇರೆ ಬೇರೆ ಏನೇನಾದ್ರೂ ಸಮಸ್ಯೆಗಳೆಂತಕ್ಕಂಥದ್ದು ವಿಪರೀತವಾಗಿರ್ತಾರೆ. ಹಾಗಾಗಿ ನಿಮ್ಮ ಸಂಖ್ಯೆಗಳೇ ನಿಮಗೆ ಶಕ್ತಿ. ಹಾಗಾಗಿ ಯಾವ ಸಂಖ್ಯೆ ಜಾಸ್ತಿ ಇದೆ, ಅಥವಾ ನೀವೊಂದು ಫೋನ್ ನಂಬರ್ ತಗೋತೀರಿ ಅಂದ್ರೆ ಆ ಸಂಖ್ಯೆ ಯಾವಾಗ ಬಂತು, ಜಮೀನಿಗೆ ಸಂಬಂಧಪಟ್ಟಂತೆ ಸಂಖ್ಯೆ ಯಾವಾಗ ಬಂತು, ಬೇರೆ ಇನ್ನೇನೇನಾದ್ರೂ ಕೂಡ ಒಂದು ನಂಬರ್ಗಳಲ್ಲಿ ನೀವು ಕಾರ್ಯ ಮಾಡ್ತಿದ್ರೆ, ನೀವು ಕೂರ್ತಕ್ಕಂಥ ಚೇರು, ಪ್ಲೇಸು ಅಥವಾ ಕೋಣೆಗಳು, ಡೋರು ನಂಬರ್ಗಳು, ನೀವೊಂದು ಪ್ರವಾಸ ಹೋಗಿದ್ರಿ, ದೇವಸ್ಥಾನಗಳಿಗೆ ಹೋಗಿದ್ರಿ, ಎಲ್ಲ ಉಳಿದ ವಿಶ್ರಾಂತಿ ಗೃಹಗಳು ಅಂತ ಇತ್ತು ಅಂತ ಇಟ್ಕೊಳ್ಳಿ, ಅಲ್ಲಿ ಬರ್ತಕ್ಕಂಥ ನಿಮ್ಗೆ ನಂಬರ್ಗಳನ್ನು ನೋಡಿ ಆ ಟೈಮಲ್ಲಿ ಯಾರು ಈ ಸಮಯಕ್ಕೆ, ಈಗಿನ ಕಾಲಕ್ಕೆ, ಈಗಿನ ಗ್ರಹಗತಿಗಳನುಸಾರವಾಗಿ ಈ ಯೋಗದಲ್ಲಿ ಯಾವ್ಯಾವ ಗ್ರಹಗಳು ನಮ್ಮನ್ನು ಜಾಸ್ತಿ ಹಿಂಬಾಲಿಸ್ತಾ ಇದ್ದಾರೆ, ನಾವೇನು ಅನುಕೂಲದಲ್ಲಿದ್ದೀವೋ, ಅನಾನುಕೂಲದಲ್ಲಿದ್ದೀವೋ, ಅಥವಾ ಬಾಧೆನಲ್ಲಿದ್ದೀವೋ, ಸುಖದಲ್ಲಿದ್ದೀವೋ, ಅದು ನೀವೇ ಕೂಡ ಪರೀಕ್ಷೆ ಮಾಡ್ಕೋಬೋದು. ಗ್ರಹಗಳ ಕಾರಕತ್ವದ ಬಗ್ಗೆ ನಿಮಗೆ ಗೊತ್ತಾಗಿದ್ರೆ.
ಹಾಗಾಗಿ ಅವರ ಸಂಖ್ಯೆಗಳೇನಿದೆ ಅವರಿಗೆ ವರ. ಅದಕ್ಕೋಸ್ಕರ ಆ ಗ್ರಹಗತಿಗಳ ಸಂಖ್ಯೆ ಯಾವ್ದು ಜಾಸ್ತಿ ಇರುತ್ತೆ ಅವ್ರದ್ದು ಪೂಜೆ ಕಾರ್ಯ ಜಾಸ್ತಿ ಮಾಡಿ ಬಲ ಸಿಗುತ್ತೆ ಚೆನ್ನಾಗಿ. ನೀಚ ಸ್ಥಾನದಲ್ಲಿದ್ರೆ ಏನು ಮಾಡೋದು? ನೀಚ ಸ್ಥಾನದಲ್ಲಿದ್ರೆ ಏನು ಅವ್ರೇನು ಗ್ರಹ ಅಲ್ವಾ? ಸ್ಥಾನದಲ್ಲಿ ಇರ್ತಾರೆ, ಅನುಕೂಲ ಕೊಡಲ್ಲ, ಆಶೀರ್ವಾದ ಕೊಡಲ್ಲ. ನೀವು ಪೂಜೆ ಮಾಡ್ಕೊಳ್ಳಿ, ಚೆನ್ನಾಗಿ ಕೊಡ್ತಾರೆ. ಯಾಕೆ ನೀಚ ಸ್ಥಾನದಲ್ಲಿ ಇರ್ತಾರೆ? ನೀವು ಅವ್ರಿಗೆ ಸಂಬಂಧಪಟ್ಟಂತೆ ಪುಣ್ಯ ಪಡೀಲಿಕ್ಕೆ, ಅನುಕೂಲ ಪಡೀಲಿಕ್ಕೆ ಕಾರ್ಯ ಮಾಡಿರೋದಿಲ್ಲ. ಈಗ ಇಲ್ಲಿ ಮಾಡ್ಬೋದಲ್ಲ, ಭೂಮಿ ಮೇಲಿದ್ದು ಮಂತ್ರ ಜಪ, ಪೂಜೆ, ಸ್ಮರಣೆ ಮಾಡಿದ್ರೆ ಕೊಡ್ತಾರೆ, ಅವರಲ್ಲಿ ತಾರತಮ್ಯ ಇರೋದಿಲ್ಲ. ಈ ರೀತಿಯಾಗಿ ಗ್ರಹಗಳ ಮಂತ್ರಗಳನ್ನ ನೀವು ಹೇಳ್ಕೊಂಡು ಗ್ರಹಗಳ ಅನುಗ್ರಹ ಇಲ್ಲದಿದ್ರೆ ನೀಚ ಸ್ಥಾನ ಅಂತ ಏನ್ ಕರೀತೇವೆ, ಆ ಸಂದರ್ಭದಲ್ಲಿ ಅವರ ಕೃಪೆಗೆ ನೀವು ಪಾತ್ರ ಆಗ್ಬೋದು ಮತ್ತು ಅವರ ಅನುಗ್ರಹವನ್ನ ನೀವು ಪಡೀಬೋದು. ಇದಕ್ಕೆ ಸಂಬಂಧಪಟ್ಟಂತೆ ಗ್ರಹಗಳ ಮಂತ್ರಗಳು ಹೇಗಿರುತ್ತೆ ಅನ್ನೋದು ಅದನ್ನೊಂದು ಪ್ರತ್ಯೇಕ ವಿಡಿಯೋದಲ್ಲಿ ನಾನು ತಿಳಿಸ್ತೇನೆ. ಅದನ್ನ ನೀವು ನೋಡಿಕೊಂಡು ಕ್ಯಾಪ್ಷನ್ ಕೂಡ ಹಾಕಿರ್ತೇನೆ ಅಕ್ಷರಗಳ ರೂಪದಲ್ಲಿ. ಅದನ್ನು ನೀವು ನೋಡಿಕೊಂಡು ಬರ್ಕೊಂಡು ಬೇಕಾದರೆ ನೀವು ಹೇಳ್ಬೋದು ಪ್ರತಿದಿನ ಯಾವ ಗ್ರಹಗಳು ನಿಮಗೆ ನೀಚ ಸ್ಥಾನದಲ್ಲಿದೆ, ಯಾರಿಗೆ ಯಾರ ಅನುಗ್ರಹ ಬೇಕು, ಜನ್ಮ ಸಂಖ್ಯೆಗಳಲ್ಲಿ ಯಾವ ಸಂಖ್ಯೆಗಳಿದ್ದಾವೆ, ಅದರ ಬಲ ನಿಮಗೆ ಸಿಗ್ತಾ ಇದೆಯೋ ಇಲ್ವೋ. ಈ ವಿಡಿಯೋನ ಮತ್ತೊಂದು ಸಾರಿ ವೀಕ್ಷಣೆ ಮಾಡಿ. ಯಾವ ಗ್ರಹಗಳ ಕಾರಕತ್ವ ಹೇಗಿದೆ, ಏನು ಆಚರಣೆ ಮಾಡ್ತಾರೆ, ಅದು ನಿಮಗೆ ಹೊಂದಾಣಿಕೆ ಆಗ್ತಾ ಇದೆಯಾ, ಅದು ಆ ರೀತಿಯಾಗಿ ಅನುಕೂಲ ಇದೆಯಾ ಅನಾನುಕೂಲ ಇದೆಯಾ, ಅದರ ಪರಿಶೀಲನೆ ನೀವು ಮಾಡ್ಕೊಳ್ಳಿ. ಅದರ ನಂತರದಲ್ಲಿ ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾನು ಈ ಮಂತ್ರದ ಬಗ್ಗೆ ಹೇಳ್ತೇನೆ, ಗ್ರಹಗಳ ಸರಳ ಮಂತ್ರಗಳ ಬಗ್ಗೆ ನಾನು ಹೇಳ್ತೇನೆ. ಅದರಲ್ಲಿ ನಿಮ್ಗೆ ಯಾವ ಗ್ರಹಗಳ, ಯಾವ ಸಂಖ್ಯೆಯ ಗ್ರಹಗಳದ್ದು ಮಂತ್ರ ಬೇಕು ಅದನ್ನ ನೀವು ನೋಡಿಕೊಂಡು ಬರ್ಕೊಂಡು ಹೇಳ್ಬೋದು. ಹೀಗೆ ಆಯಾ ಗ್ರಹಗಳ ನಂಬರ್ಗಳೇನು ಬಂದಿರ್ತವೆ, ಅವರ ಅನುಗ್ರಹ ಕೃಪೆ ಇರ್ತಕ್ಕಂಥದ್ದು ಮತ್ತು ಏನಾದರೂ ಆ ಕೃಪೆ ಇಲ್ಲದೆ ಕೂಡ ಕಾರ್ಯ ನಡೀತಕ್ಕಂಥ ಸಂದರ್ಭದಲ್ಲಿ ಅವರ ಉಪಸ್ಥಿತಿ ಬೇಕು ಅಂತಲೂ ಕೂಡ ಇರ್ತಾರೆ. ಹೀಗೆ ಇದನ್ನು ನೋಡ್ಕೋಬೇಕಾಗತ್ತೆ. ನಿಮ್ಮ ಸಂಖ್ಯೆಗಳೇ ನಿಮಗೆ ಶಕ್ತಿ, ಯಾವ ಗ್ರಹಗಳ ಬಲ ಇದೆ ಅಂತೇಳಿ ಚೆಕ್ ಮಾಡ್ಕೋಬೇಡಿ. ಯಾವ ಗ್ರಹದ ಅನುಗ್ರಹದಿಂದ ನಿಮಗೆ ಎಷ್ಟು ಪ್ರಗತಿಯಾಗಿದೆ ಅನ್ನೋದನ್ನ ನೀವು ಕ್ಯಾಲ್ಕುಲೇಷನ್ ಮಾಡ್ಕೊಬಿಡ್ಬೋದು. ಹಾಗೆ ನಿಮ್ಮ ಬಗ್ಗೆ ನೀವೇ ಚೆಕ್ ಮಾಡ್ಕೋಬೋದು. ಅದರ ಜೊತೆ ಜೊತೆಗೆ ಅವಶ್ಯವಾಗಿ ಗ್ರಹಗಳ ಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಬೇಕು. ಮಂತ್ರವನ್ನು ಮುಂದೆ ನಾನು ಹೇಳೋದಾದ್ರೂ ಅಷ್ಟೇ ಶುದ್ಧಾಚರಣೆಗಳೆಲ್ಲ ಇರಬೇಕು, ಹಾಗೆ ಹೇಳಲಿಕ್ಕೆ ಆಗೋದಿಲ್ಲ. ಇಲ್ಲಾಂದರೆ ನಮಗೆ ಅದೆಲ್ಲ ಆಗೋದಿಲ್ಲ. ನಮ್ಮ ಮನೆಗಳಲ್ಲಿ ಆಹಾರದ ಆಚರಣೆಗಳು ಬೇರೆ ಅಂತಿದ್ರೆ ನೀವು ದೇವಸ್ಥಾನಗಳಿಗೆ ಹೋಗಿ ನವಗ್ರಹಗಳ ಶಾಂತಿ ಆ ಟೈಮಲ್ಲಿ ಒಂದು ವಾರ, 15 ದಿವಸ, ಒಂದು ತಿಂಗಳು ಹಿಂಗೆಲ್ಲ ಶುದ್ಧ ಇಟ್ಕೊಂಡು ಆಗ ಗ್ರಹಗಳ ಶಾಂತಿಗೆ ಹೋಮ ಹವನ ಮಾಡಿಸ್ಬೋದು, ಪೂಜೆ ಮಾಡಿಸ್ಬೋದು. ಅದರಿಂದನೂ ಕೂಡ ಅನುಕೂಲ ಇದೆ. ಮತ್ತು ದೈವಶಕ್ತಿ ಸ್ಮರಣೆ, ದೇವಾಲಯದಲ್ಲಿ ದೇವರ ದರ್ಶನ, ಪ್ರಾರ್ಥನೆ, ಕರೆಕ್ಟಾಗಿ ಸಂಪಾದನೆ ಮಾಡಿರ್ತಕ್ಕಂಥ ಹಣದಲ್ಲಿ ಯೋಗ್ಯರಿಗೆ ದಾನ ಧರ್ಮ, ಅದು ದೇವಸ್ಥಾನಗಳು ಸರಿಯಾದ ದೇವಸ್ಥಾನಗಳಿಗೆ ದಾನ ಧರ್ಮ ಇದು ಮಾಡೋದ್ರಿಂದ ಕೂಡ ಗ್ರಹಗಳ ಅನುಗ್ರಹ ಲಭ್ಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಅನ್ಯರಿಗೂ ಕೂಡ ಶೇರ್ ಮಾಡಿ, ಆಧ್ಯಾತ್ಮಿಕ ಪ್ರಗತಿಗೆ ಸಹಕಾರಿಯಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.